Samarth, ಏ ಏ. Samarth, happy international yoga ಹೇಳು, ಯೋಗ ಡೇ.
Happy
ಹ್ಞೂ, ಮಾಡು. ಹ್ಞೂ, ನೆಕ್ಸ್ಟ್. ಸರಿ, ಮಾಡು. ಹ್ಞೂ, ಆಮೇಲೆ ಮಾಡು.
One.
ಮಾಡಾಗ ಅಲ್ಲಿ ಹೆಂಗೆ ಮಾಡ್ತೀಯಾ? ಯೋಗಾಸನ ಹೆಂಗೆ ಮಾಡ್ತಾರೆ? ಅಮ್ಮ ಮಾಡ್ದಂಗೆ ಮಾಡ್ತೀಯಾ? ಅಮ್ಮ ಹೆಂಗೆ ಮಾಡ್ತಾರೆ ಮಾಡ್ತೀಯಾ?
Yeah.
ಹ್ಞೂ, ಮಾಡು ಅಲ್ಲೇ.
ಅಮ್ಮ come.
ಮಾಡು.
Happy
International Yoga Day.
ಹಾಂ, ಮಾಡು. ಹೋಗು.
ಅಮ್ಮ ಮಾಡ್ದಂಗೆ ಮಾಡು. ಹ್ಞೂ.
Yeah.
Hey guys, welcome to our very new vlog. ತುಂಬ ದಿವಸ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಲೈಕ್ ಒಂದು 2-2.5 ಮಂತ್ಸ್ ಆಗಿತ್ತು ಅನಿಸುತ್ತೆ. ಒಂದು ಮಸ್ಟ್ ನೀಡೆಡ್ ಬ್ರೇಕ್ ಬೇಕಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ದಿವಸದಿಂದ ವೀಡಿಯೋ ಮಾಡ್ತಾ ಇರಲಿಲ್ಲ. ಸೊ ಎಲ್ಲ ಆರಾಮಾಗಿದೆ, ಎಲ್ಲರೂ ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ಸೂಪರಾಗಿದ್ದೀವಿ ಅಲ್ವೇನಾ Samarth? All good? Yeah. So Samarth ಅವ್ನ ಡೇಸ್ನ ಎಂಜಾಯ್ ಮಾಡ್ತಾ ಇದ್ದಾನೆ ಕೆನಡಾದಲ್ಲಿ. ಸಮ್ಮರ್ ಆಗಿರೋದ್ರಿಂದ ಎಲ್ಲ ಕಡೆ ಸಖತ್ ಬಿಸಿಲಿರೋದ್ರಿಂದ ಓಡಾಡ್ತಾ ಇದ್ವಿ. ಈಗ ಲಾಸ್ಟ್ ವೀಕ್ ನಯಾಗರ ಕೂಡ ಹೋಗಿದ್ವಿ. ಹಾಗೆ ಈಗ ಸ್ವಲ್ಪ ಹೊರಗಡೆ ವಾಕಿಂಗ್ ಬಂದಿದ್ದೀವಿ ಇವನ್ನ ಕರ್ಕೊಂಡು.
ಸಮ್ಮರ್ ಒಂದೇ ಟೈಮ್ ನಾವು ನಡಿಯಕ್ಕಾಗೋದು.
ಸೊ ಹಾಗೆ ವಾಕಿಂಗ್ ಬಂದಿದ್ವಿ. ಎಷ್ಟಾಗುತ್ತೋ ಅಷ್ಟು ವಾಕ್ ಮಾಡೋಣ ಅಂತ. ಆದಷ್ಟು ಫ್ರೆಶ್ ಏರ್ ತೊಗೊಂಡು ಹೊರಗಡೆ ಓಡಾಡಿದ್ರೆ.
I don't know where I go outside.
So ಇಷ್ಟಿಷ್ಟು ಉದ್ದ ಉದ್ದ ಸೆಂಟೆನ್ಸ್ಗಳು ಮಾತಾಡ್ತಾನೆ ಸಮರ್ಥ ಅಂತೂ. ತುಂಬ ಮಾತಾಡ್ತೀವಿ.
I go body.
ಹಾಂ.
Body.
ಏನ?
ಏನ್ ಹೇಳ್ತಿದ್ದೆ ಮಗು?
Body.
ಒದ್ದೆನಾ?
Yes.
ಒದ್ದೆ ಎಲ್ಲ ಅದು ಇವತ್ತು ನೀನು ಮಧ್ಯಾಹ್ನ ಆಡಿದ್ದಲ್ವಾ? ಏನೋ ಇಷ್ಟದ ಕಚ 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 ಅಂತಾನೆ, ಸೆಂಟೆನ್ಸ್ ಫ್ರೇಮ್ ಮಾಡಕ್ ಟ್ರೈ ಮಾಡ್ತಾನೆ. ಅದು ಕೈಂಡ್ ಆಫ್ ಅರ್ಥ ಆಗುತ್ತೆ.
ಅವ್ನು ಏನು ಹೇಳಕ್ಕೆ ಟ್ರೈ ಮಾಡ್ತೇನೆ ಅಂತ ಅರ್ಥ ಆಗತ್ತೆ ನಮಗೆ. ಬಟ್ ಫಸ್ಟ್ ಟೈಮ್ ಕೇಳೋಕಾರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ.
ಅದೇ.
ಏನಂತೆ ಮಗು? Samarth, ಏರೋಪ್ಲೇನಲ್ಲಿ ಎಲ್ಲೋಗೋದು?
Adventure.
ಅಜ್ಜಿ ಮನೆ, ಅಜ್ಜಿ ಮನೆ. Correct.
ಮಗು, ಅದನ್ನ ಡ್ಯಾಡಂಗೆ ಹಾಕಮ್ಮ. ನೀನು ಮಾಡಿದ್ಯಲ್ಲ ಡೇ ಕೇರಲ್ಲಿ ಹಾಕೋದು. ಹೇಳು, ಹ್ಯಾಪಿ ಫಾದರ್ಸ್ ಡೇ.
Happy
ಇದನ್ನು ಕೊಡು, ಡ್ಯಾಡಂಗೆ ಸರ್ಟಿಫಿಕೇಟ್ ಕೊಡು, ಮಾಡಿದ್ಯಲ್ಲ.
Yeah.
Thank you.
ಕೊಡು ಡ್ಯಾಡಂಗೆ. ಹ್ಞೂ, ಹಗ್ಗಿ ಮಾಡಿಬಿಡು ಡ್ಯಾಡಂಗೆ. ಹ್ಞೂ.
Thank you.
You are the best dad ಅನ್ನು ಹೇಳು, ಬೆಸ್ಟ್ ಡ್ಯಾಡ್.
ವೀಕೆಂಡ್ ಅಂತ ಸ್ಟಾರ್ಟ್ ಆದಮೇಲೆ ಒಂದು ಅಥೆಂಟಿಕ್ ಬೆಣ್ಣೆ ಮಸಾಲೆ ದೋಸೆ ಇಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ. ಸೊ ನಾವು ಫ್ರೀ ಆಗಿದ್ವಿ ಅಂತ ವೀಕೆಂಡಲ್ಲಿ ಬೆಣ್ಣೆ ಮಸಾಲೆ ದೋಸೆ ಮಾಡ್ಕೊಂಡು, ಹಾಗೆ ಮೇಘ ಸಲೂನಲ್ಲಿ ಅವಳಿಗೆ ಕೆಲಸ ಇತ್ತು. ನೀವು ಹೇರ್ ಸ್ಟೈಲ್ ಟ್ರೈ ಮಾಡಬೇಕು ಅಂತ ಭಾಳ ದಿವಸದಿಂದ ಅವಳು ಅನ್ಕೋತಾ ಇಲ್ಲ. ಸೊ ಟ್ರೈ ಮಾಡೋಣ, ಹೇಗಿದ್ರು ಸಮ್ಮರು ಹೇಗೆ ಕಾಣುತ್ತೋ ನೋಡೋಣ ಅಂತ ಅವಳು ಹೋಗಿ ಈ ಸಲ ಹೇಗೆ ಇಷ್ಟವಾಗಿ ಹೇರ್ ಸ್ಟೈಲ್ ಮಾಡಿಸ್ಕೋತಿಯಾಳೆ. ಸೊ ನೋಡೋಣ ಹೇಗೆ ಕಾಣುತ್ತೆ ಅಂತ ನಾನು ಎಕ್ಸೈಟೆಡ್ ಆಗಿದ್ದೆ. ನಾನು Samarth ಮನೇಲೇ ಇದ್ವಿ. ಈ ಸಲ ಅವಳು ಇಲ್ಲೇ ನಿಯರ್ ಬೈ ಸಲೂನ್ಗೆ ಹೋಗಿಲ್ಲ. ಹಾಗಾಗಿ ಸೊ ನಾನು ಅವ್ನು ಹಿಡ್ಕೊಳ್ಳೋಕ್ಕೆ ಮತ್ತೆ ಹೊರಗಡೆ ವೆಯ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾವಿಬ್ಬರು ಮನೇಲೇ ಎಂಜಾಯ್ ಮಾಡ್ತಾಯಿದ್ವಿ ಆಟ ಆಡ್ಕೊಂಡು, ನಾನು Samarth. ಸೊ ಮೇಘಂದು ನ್ಯೂ ಲುಕ್ ಹೇಗಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
Hello. Hello. How are you? Good, how are you? Good.
ನಾವು Niagara Falls visit ಮಾಡಿ ತುಂಬ ದಿವಸ ಆಗಿತ್ತು. Samarthನ ಕರ್ಕೊಂಡು ಲಾಸ್ಟ್ ಇಯರ್ ವಿಸಿಟ್ ಮಾಡಿದ್ದು. ಹಾಗಾಗಿ ಈ ಸಲ ಒಂದ್ಸಲ ಹೋಗಿ ಬರೋಣ ಅಂತ. ಬಟ್ ಈ ಸಲ ಕರ್ಕೊಂಡು ಹೋಗೋದು ಸ್ವಲ್ಪ ಚಾಲೆಂಜಿಂಗ್, ಯಾಕೆ ನಾವು ಎಲ್ಲ ಕಡೆ ಹಿಡ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ, ಎಸ್ಪೆಷಲಿ Niagara Falls ಹತ್ರ ನೋಡಬೇಕಾದಾಗ. ಸೊ ಅವನಿಗೂ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಇಷ್ಟೊಂದು ದೊಡ್ಡ ಫಾಲ್ಸ್ ಅವ್ನು ಯಾವತ್ತೂ ನೋಡಿದ್ದು ಅವನಿಗೂ ನೆನಪಿಲ್ಲ. ಲಾಸ್ಟ್ ವಯಸ್ಸು ಚಿಕ್ಕ ವಯಸ್ಸಲ್ಲಿದ್ದಾಗ ನೋಡಿದ್ದ ಅಷ್ಟೇ, ಬಟ್ ನೆನಪಿರಲಿಲ್ಲ. ಬಟ್ ಅವ್ನಿಗೆ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ ಅಲ್ಲಿ ಇಲ್ಲಿ ಹೋಗೋಕ್ಕೆ. ಬಟ್ ಆದಷ್ಟು ಅವನ್ನ ಸೇಫಾಗಿ ಕರ್ಕೊಂಡು ಬರೋದು ನಮ್ಮ ಜವಾಬ್ದಾರಿ ಆಗಿರೋದ್ರಿಂದ ಅವನು ಹುಷಾರಾಗಿ ಎಲ್ಲಿವರೆಗೂ ಬಿಡ್ಬೋದು ಅಲ್ಲಿ ಬಿಡ್ಬೋದು. ಮಿಕ್ಕಿದ ಟೈಮಲ್ಲೆಲ್ಲ ನಾನು ಎತ್ಕೋತಾ ಇದ್ದೆ ಅವನ್ನ, ಸೊ that ಅವನ್ನ ಸೇಫಾಗಿ ನೋಡಿಕೊಂಡು ಹಾಗೆ Niagara Fallsನ ಕ್ಯೂಟ್ ಕ್ಯೂಟಾಗಿ ಎಂಜಾಯ್ ಮಾಡಿಕೊಂಡು. ಸೊ ಮಗು ಜೊತೆ ನೋಡೋ ಖುಷಿನೇ ಇನ್ನೊಂಥರ ಸಪ್ರೇಟ್ ಇಷ್ಟ ಕೂಡ ಆಗುತ್ತೆ. ಸೊ ಹೋಲ್ ಫ್ಯಾಮಿಲಿ ಹೋಗಿ ಎಂಜಾಯ್ ಮಾಡಿಕೊಂಡು Niagara Fallsನ. ಸೊ ಬೆಳಗ್ಗೆ ಹೋಗಿ ಈವ್ನಿಂಗ್ ಒಳಗಡೆನೇ ಬಂದ್ವಿ, ಯಾಕೆಂದರೆ ಇನ್ನು ಮತ್ತೆ ಅವನು ಆಲ್ರೆಡಿ ಅವನು ಅಳಕ್ಕೆ ಶುರು ಮಾಡಿಬಿಡ್ತಾನೆ ಅಂತೇಳಿ ನಾವು Niagara Falls trip ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ನೋಡ್ಕೊಂಡು ಬೇಗ ಕವರ್ ಮಾಡ್ಕೊಂಡು ವಾಪಸ್ ಬಂದ್ವಿ. ಸೊ ಇಲ್ಲೇನು ಕಾಣಿಸ್ತಾ ಇದ್ದಾರೆ ಜನಗಳು, ಇದೆಲ್ಲ US ಪಾರ್ಟಲ್ಲಿರೋ ಕಾಣಿಸ್ತಿರೋ ಜನಗಳು. ಸೊ ನಮಗೆ ವ್ಯೂ ಪಾಯಿಂಟ್, ಕೆನಡಾಗೆ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿ ಕಾಣುತ್ತೆ ನಯಾಗ್ರಾ ಫಾಲ್ಸ್ದು. ಸಖತ್ ಖುಷಿ ಕೂಡ ಆಗುತ್ತೆ, ಪೀಸ್ಫುಲ್ ಆಗಿರುತ್ತೆ ನೋಡೋಕ್ಕೆ.
Darling, we're gonna rock around the clock tonight. We're gonna rock around the clock tonight.
Happy day, Dala.
ಹಾಂ, ಏನು?
Happy day, Dala.
ನಂದು ಹ್ಯಾಪಿ ಬರ್ಡೇ ಇಲ್ಲ ಕಂದ.
Oh,
ಯಾವ ಕಾರ್ ಬೇಕು ನಿಂಗೆ?
this one.
ಚೆನ್ನಾಗಿದೆಯಾ ಅದು?
No.
This one
Yeah. This Mama. Oh.
ಚೆನ್ನಾಗಿದೆಯಾ?
No. Open.
ಅದು ಓಪನ್ ಬರಲ್ಲ.
Wait.
Samarth ಈಗ ಸೈಕಲ್ ಎಷ್ಟು ಫಾಸ್ಟಾಗಿ ತುಳಿತಾ ಇದ್ದಾನೆ ಅಂದರೆ ಅವನಿಷ್ಟು ದೊಡ್ಡವನಾಗಿದ್ದೆ ನಮಗೆ ಗೊತ್ತಾಗ್ಲಿಲ್ಲ. ಫಾಸ್ಟಾಗಿ ತುಳಿ Samarth, fast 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 fast. ಬರ್ತಾರೆ ಬಾ, ನೀನ್ ಬಾ.
ಬರ್ತಾ ಇದ್ದೀನಿ.
ಫಾಸ್ಟ್ ಫಾಸ್ಟ್ ಫಾಸ್ಟ್, ಬಾ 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 ಬಾ. ತಿರುಗಿಸ್ಕೊ, ಲಿಫ್ಟ್ ಹತ್ರ ನಡಿ. ಮೇಗಿನ ನ್ಯೂ ಲುಕ್ಕು ಬೇರೆ. ಹಾಂ, ಲಿಫ್ಟ್ ಹತ್ತ
ಗೊತ್ತಾ?
No, my.
ಓಹೋ, ಹತ್ಕೊಂಡೆ ಒತ್ತೋದು.
ಮಾತೆ.
No, it's my turn.
ಯಾರ್ದು ಸೈಕಲು?
ನಿಂದು ಯಾರ ಸೈಕಲು?
Summer cycle.
Summer cycle ನಂದು ತಾನೇ.
ನಂಗೆ ಕೊಡ್ತೀಯಾ?
I'm sorry.
I'm ಸಾರಿನಾ?
I am sorry ಅಮ್ಮ.
It go.
ನಡಿ.
ಬರ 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 ಬರ.
ಅಪ್ಪಲ್ಲಿ
ಈಗ ಎಲ್ಲೋಗ್ತಿರೋದು?
ಈಗ ಎಲ್ಲಿ ಹೋಗ್ತಾ ಇರೋದು?
Oika.
ಅವನಿ ಅಕ್ಕ ಅಲ್ಲ, ಈಗ ಎಲ್ಲಿ ಹೋಗ್ತಾ ಇರೋದು?
Big slide, big slide.
ನಿಂಗೆ ತಳ್ಳಕ್ ಬೇರೆ ಬೇಕು ಕಣ, ತಳ್ಳಕ್ ಬೇರೆ ಬೇಕು.
ಹಾಂ, ಪಾರ್ಕ್ ಒಳಗಡೆ ಅಂತ ಬಂದ್ವಿ, ಎಂಜಾಯ್ ಮಾಡಕ್ ಬರ್ತಾ ಇದ್ದಾನೆ Samarth. ಸ್ಲೋಗ್ ಬರೋ, ಡೌನ್ ಇದೆ. ನಿನ್ ಸೈಕಲ್ ತಗೊಂಬಂದು ಪಾರ್ಕ್ ಮಾಡೋ.
Slowly, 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 slowly.
ಹಾಂ, ಪಾರ್ಕ್ ಮಾಡೋಕೆ ನಿನ್ನ ಜಾಗದಲ್ಲಿ ಪಾರ್ಕ್ ಮಾಡು. ಮುಂದೆ ನೋಡು, ಮುಂದೆ ನೋಡು, ಮುಂದೆ ನೋಡು.
Ah, good parking.
<laughs> ಹಾಂ, ಇಳಿ. ಎಲ್ಲಿ ಬಿಗ್ ಸ್ಲೈಡ್? ನಡಿ ನಡಿ, ತೋರ್ಸ್ ನಡಿ ನೀನು big slide. Run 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 run. ಹಾಂ, ಹತ್ತು ಹತ್ತು ಹತ್ತು. ಹ್ಞೂ, ಹತ್ತು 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 ಹತ್ತು. ಹಾಂ, ಹೋಗು ಮೇಲ್ಗಡೆ ಹೋಗು, ಮೇಲ್ಗಡೆ ಹೋಗು, ಮೇಲಕ್ಕೆ ಹೋಗು.
Big slide ಬಾ.
ಹತ್ತು ಮಗು. Samarth ಕೇರ್ಫುಲ್. Samarth ಬಾ,
ಮುಂದ್ಗಡೆ ನೋಡ್ಕೊಂಡ್ ಬಾ ಮಗು.
ಹುಷಾರು. ಎಲ್ಲೋದ Samarth?
ಸಮರ್ಥ,
ಹಾಯ್, ಬಂದ್ಯಾ? ಹಾ ಬಾ, ಇಟ್ಕೋತೀನಿ. ಹಾ ಬಾ,
ಕಮ್ ಕಮ್. ಓ,
ಉಲ್ಟಾ ಬರಬೇಡ, ಸ್ಟ್ರೈಟ್ ಕೂತ್ಕೊಂಬಾ.
ಕೂತ್ಕೊಂಡ್ ಬರ್ಬೇಕು ಮಗು.
ಹೋಗಿ ಇನ್ನೊಂದ್ಸಲ ಹೋಗಿ ಬರ್ತೀಯಾ? ಹೋಗು.
ಕುತ್ಕೊಂಡ್ ಬಾ ಸಮರ್, ಕೂತ್ಕೊಂಡ್ ಬಾ,
ಸೊ ಈ ಟಾಲೆಸ್ಟ್ ಬಿಲ್ಡಿಂಗ್ ಅಂತೂ ಫುಲ್ ಕಂಪ್ಲೀಟ್ ಆಗಿದೆ.
ಕುತ್ಕೊಂಡ್ ಬಾ, ಕುತ್ಕೊಂಡ್ ಬರ್ಬೇಕು Samarth.
ನೋ ನೋ Samarth, ಕೂತ್ಕೊಂಬಾ. ಅಯ್ಯೋ, ಹಂಗೆ ಬಂದ, ಉಲ್ಟಾ ಉಲ್ಟಾನೇ ಬಂದ. ಕೂತ್ಕೊಂಬಾರ.
ಹೇಳಿದ್ ಮಾತ್ ಕೇಳ್ಬಿಟ್ರೆ
ಸೊ ಬಾಬ್ಕಟ್ ಮೇಘ ಅವ್ರೆ, ಏನ್ ಸಮಾಚಾರ?
ಹೇಳ್ಬೇಕು.
Samarth ಅತ್ತಾಗ. So one tallest building ready ಆಗಿದೆ, ಫುಲ್ ಎಲ್ಲ ಆಕ್ಯುಪೈ ಹಾಕಿದ್ದಾರೆ.
ನಡಿ ಮಗು. ಹತ್ತಕ್ಕೆ ಇನ್ನೊಂದ್ಸತಿ ಹತ್ತತ್ಯಾ? ಹತ್ತು ಹತ್ತು.
ಸೊ ಫುಲ್ ಆಕಾಶದಷ್ಟು ಮೇಲಕ್ಕೆ ಹೋಗ್ಬಿಟ್ಟಿದೆ, ಫುಲ್ ಕಂಪ್ಲೀಟ್ ಆಯ್ತು. ಓಕೆ,
ಓಕೆ,
ಹಂಗೆ ಇರು, ಹೋಲ್ಡ್ ಮಾಡು, ಹೋಲ್ಡ್ ಮಾಡ್ಬೇಕು ಮಗು.
ಹೋಗಲ್ ಒತ್ತು.
Samarth ಹೋಗೋ,
Go Samarth.
Enjoy, ಹೋಗು ಹೋಗು ಹೋಗು.
Samarth ಮಧ್ಯದಕ್ಕೆ ಹೋಗು,
ಅಲ್ಲಿ ಓಡಕ್ ಬಾ, ರನ್ ರನ್ ಮಾಡ್ ಬಾ.
ಮಧ್ಯಕ್ಕೆ ಹೋಗು,
ಅಲ್ಲಿ
ಮಧ್ಯದ ಹೋಗಿ ಮುಟ್ಟೋಗೋ.
ಬಾ, ಇಲ್ಲಿ ಬಾ, ನನ್ ಜೊತೆ ಬಾ, ಇಲ್ಲಿ ನೋಡಿಲ್ಲಿ
ಇಲ್ಲಿ ಅಲ್ಲೋಗು, ಅಲ್ಲೋಗು, ಅಣ್ಣನ ಥರ ಹೋಗು.
ನೋಡಿ.
ಏ ಏ ಏ ಏ ಏ ಏ
ನೋಡಿ ಇಲ್ಲಿಂದ ಅಲ್ಲಿವರೆಗೂ ರನ್ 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 ಮಾಡು.
ಹೋಗು ಸ್ಲೋಲಿ ಆದ್ರೆ. ಹ್ಞೂ ಹೋಗು.
Yeah, go go
ಏ ನೋಡ ಅಣ್ಣ ಎಷ್ಟು ಚೆನ್ನಾಗಿ ಮಾಡ್ತೀಯ
go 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 go.
Samarth. ಅಲ್ಲಿ ನೋಡು ಅಣ್ಣ ಹೆಂಗ್ ರನ್ ರನ್ ಮಾಡ್ತೀಯ ನೋಡಲ್ಲಿ.
ನೋಡಲ್ಲ ಅಣ್ಣ ಹೆಂಗ್ ಮಾಡ್ತಾನೆ, ನಡಿ ನೀನು ಮಾಡು. Go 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 go.
ಮಧ್ಯದಿಂದ ಕಳ್ಸ್ಬಿಡೆ.
So fun ಅಲ್ವಾ?
ಹೋಗು, ನೀನ್ ಹೋಗು, ನೀನ್ ಹೋಗು.
ನೀನ್ ಹೋಗೋ, ನೀನ್ ಹೋಗೋ, ನೀನ್ ಹೋಗೋ. ಏ go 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 go. ನೀವಂದು shoes ಬೇಕಾದ್ರೆ ತೆಗೆದ್ಬಿಡು. Run run.
Samarth ಮಾಡು.
ನೋಡಲ್ಲ ಅಣ್ಣ, ನೋಡಲ್ಲ.
Samarth ಏ ಏ ಏ ಜಂಪ್ ಮಾಡಿ. ಏ ಏ ಏ ಅಂತ ಏ ಜಂಪ್. ಬಾ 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 ಮಗು,
ಬಾ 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 ಬಾ.
your turn. So water games ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ವಾಪಸ್ ಪಾರ್ಕ್ ಮಾಡಿ ಸೈಕಲ್ ತಗೊಂಡು ಹೊರಟಿದೀವಿ. ಹುಷಾರಾಗ್ತೆ ಮಗು. ಆತು, ಏನ್ ಬೇಡ, ಬರ್ತಾಂಬ, ಅಭ್ಯಾಸ ಆಗ್ಲಿ.
ಆಗುತ್ತಾ? ಶೂಸ್ ಹಾಕ್ಬೇಕಾ?
ಪೀಂ ಪೀಮನು. ಜಾಗ ಜಾಗ. ಹಾ ನಡಿ.
ಸೊ ಈವ್ನಿಂಗ್ ಒಂದು ಚಾಟ್ ಪಾಪಡಿ ಮಾಡೋಣ ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ವಿ. ಹಾಗೆ ಚಾಟ್ ಪಾಪಡಿ ಮಾಡಿಕೊಂಡು ಎಂಜಾಯ್ ಮಾಡ್ತಾ, ಹಾಗೆ ಮನೆ ಮುಂದೆ ಆಗೋ ಸನ್ಸೆಟ್ನು ಎಂಜಾಯ್ ಮಾಡಿಕೊಂಡು ನಾವು ಇವತ್ತಿನ ದಿವಸನ ಎಂಡ್ ಮಾಡ್ತಾಯಿದ್ವಿ. ಸೊ ಗೈಸ್, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ವಿ. ಹಾಗೆ ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ. ಯಾಕಂದರೆ ಸ್ವಲ್ಪ ಕಮಿಟ್ಮೆಂಟ್ ಇತ್ತು ಏನೇನೋ, ಹಾಗಾಗಿ ಮಾಡೋಕ್ಕಾಗಿಲ್ಲ. So see guys in the next vlog. Bye bye.